Channarayapatna taluk ಶ್ರವಣಬೆಳಗೊಳ ಹೋಬಳಿಯ 35 ಗ್ರಾಮಗಳಿಗೆ ಆಗಸ್ಟ್ 14ರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ವಿದ್ಯುತ್ ಕಡಿತ ಮಾಡಲಿದ್ದು cescom ಮಾಧ್ಯಮ ಪ್ರಕಟಣೆ ಮೂಲಕ ತಿಳಿಸಿದೆ. ಶ್ರವಣಬೆಳಗೊಳ, ಕಾಂತರಾಜಪುರ, ಬರಾಳು, ಬೆಕ್ಕ, ಹಿರಿಬಿಳ್ತಿ, ವಡ್ಡರಹಳ್ಳಿ, ಚಿಕ್ಕಬಿಳ್ತಿ, ಆಲಮತ್ತಿಘಟ್ಟ, ಆಲದಹಳ್ಳಿ, ಗುರಿಗಾರನಹಳ್ಳಿ, ಸುಗ್ಗನಹಳ್ಳಿ, ರಾಗಿಬೊಮ್ಮೆನಹಳ್ಳಿ, ಶಿವಪುರ, ಬಿ. ಚೊಳೇನಹಳ್ಳಿ, ಹಳೆಬೆಳಗೊಳ, ಎನ್.ಜಿ.ಕೊಪ್ಪಲು, ಪರಮ, ಸುಂಡಹಳ್ಳಿ, ಹೊಸಹಳ್ಳಿ, ಬಸವನಹಳ್ಳಿ ಹಾಗೂ ಮಂಜುನಾಥಪುರ ವಿ.ವಿ. ಕೇಂದ್ರ ವ್ಯಾಪ್ತಿಗೆ ಬರುವ ಕೊತ್ತನಘಟ್ಟ, ದಮ್ಮನಿಂಗಲ, ಡಿಂಕ, ಬಿ. ಹೊನ್ನೇನಹಳ್ಳಿ, ಆಲದಹಳ್ಳಿ, ಸುಗ್ಗನಹಳ್ಳಿ, ಜುಟ್ಟನಹಳ್ಳಿ ವಿ.ವಿ. ಕೇಂದ್ರ ವ್ಯಾಪ್ತಿಗೆ ಬರುವ ಹೊಸಹಳ್ಳಿ, ಸುಂಡಹಳ್ಳಿ, ಪರಮ, ಹಳೆಬೆಳಗೊಳ, ಜಿನ್ನನಾಥಪುರ, ಸೋರೆಕಾಯಿಪುರ, ಜಿನ್ನನಾಥಪುರ ಕೊಪ್ಪಲು ಗ್ರಾಮಗಳಲ್ಲಿ ಆಗಸ್ಟ್ 14ರ ಬೆಳಗ್ಗೆಯಿಂದ ರಾತ್ರಿವರೆಗೂ ವಿದ್ಯುತ್ ಇರುವುದಿಲ್ಲ. ಈ ಭಾಗದ ಸಾರ್ವಜನಿಕರು ಸಹಕಾರ ಮಾಡಬೇಕು ಎಂದು ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಿದೆ. ಈ ವಿಡಿಯೋವನ್ನು 35 ಗ್ರಾಮದ ಸಾರ್ವಜನಿಕರಿಗೆ ತಿಳಿಸುವವರೆಗೂ ಶೇರ್ ಮಾಡಬೇಕೆಂದು ಮಾಧ್ಯಮದ ಮೂಲಕ ನಿಮ್ಮ ಶ್ಯಾಮಸುಂದರ್ ಕೆ ಅಣ್ಣೇನಹಳ್ಳಿ ಮನವಿ ಮಾಡುತ್ತೇನೆ.